ಭಕ್ತಿ, ಶ್ರದ್ಧೆ, ನಂಬಿಕೆ, ಆತ್ಮವಿಶ್ವಾಸದ ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಗುಣ ನಡತೆಗಳ ಜೊತೆ ಪೂಜೆ, ವ್ರತ, ಸಂಕಲ್ಪಗಳು ಸಹ ನಿನ್ನ ಕಷ್ಟ, ದುಃಖ, ಸಮಸ್ಯೆಗಳನ್ನು ದೂರ ಮಾಡುವಲ್ಲಿ ನಿನಗೆ ಸಹಾಯ ಮಾಡುತ್ತವೆ ಕಂದ. ಇವೆಲ್ಲಕ್ಕೂ ಒಂದಲ್ಲ ಒಂದು ರೀತಿ ಅವಿನಾಭಾವ ಸಂಬಂಧವಿದೆ. ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ ಎಂದರೆ ಈ ಗುರುವೇ ನಿನಗೆ ಅರಿವಿನ ಪಾಠ ಕಲಿಸಿ ನೀನು ಜೀವನದಲ್ಲಿ ಏನನ್ನ ಬಯಸುತ್ತಿದ್ದೀಯೋ, ಯಾವುದನ್ನು ಪಡೆಯಬೇಕೆಂಬ ಗುರಿಯನ್ನು ಹೊಂದಿದ್ದೀಯೋ ಆ ಗುರಿಯನ್ನು ಮುಟ್ಟಿಸಲೆಂದೇ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಎಂದು ನಂಬು. ಅದೇ ವಿಶ್ವಾಸವಾಗಿ ಬದಲಿಸುತ್ತೇನೆ ಕಂದ, ನಂಬಿಕೆ ಇಡು. ನಿನ್ನ ಮನಸ್ಸಿನ ಒಳ್ಳೆಯ ಆಲೋಚನೆ, ಚಿಂತನೆ, ಒಳ್ಳೆಯ ಹೆಜ್ಜೆಗಳು, ಒಳ್ಳೆಯ ಸಕಾರಾತ್ಮಕ ದೃಷ್ಟಿಕೋನ ನಿನ್ನನ್ನು ನನ್ನ ಕಡೆಗೆ ಸೆಳೆದಿದೆ. ಇಂತಹ ಸಕಾರಾತ್ಮಕ ಬಲವಾದ ಆಲೋಚನೆಗಳನ್ನು ಹೊಂದುತ್ತಿರುವ ನಿನ್ನ ಜೀವನದ ದಾರಿಯೇ ಬದಲಾಗುತ್ತದೆ. ಎಲ್ಲವೂ ನಿನ್ನ ಕೈಯಲ್ಲೇ ಇದೆ. ಒಂದಲ್ಲ ಒಂದು ಕಾರಣದಿಂದಲೇ ನಿನ್ನ ಜೀವನದಲ್ಲಿ ಒಬ್ಬರು ಬರುತ್ತಾರೆ ಕಂದ. ಜೀವನಕ್ಕೆ ಒಳ್ಳೆಯ ಅರ್ಥ ಕೊಡುವ ಸಂಬಂಧಗಳ ಜೊತೆಯೇ ನೀನಿರುವುದು ಉತ್ತಮ. ನಾನು ನನ್ನ ಇಚ್ಛೆಯಿಂದಲೇ ನಿನ್ನೊಡನೆ ಇರಲು ಬಂದಿರುವೆ. ನಾನು ಪ್ರತಿ ಕ್ಷಣವೂ ನಿನಗೆ ನನ್ನ ಶಕ್ತಿಯನ್ನು ನೀಡುತ್ತಿರುವೆನು. ಈ ಜೀವನ ನಿನ್ನದೇ ಆದರೂ ನಿನಗೆ ಸಿಕ್ಕಿರುವ ಸಂದರ್ಭಗಳು ಜನರು ಆತ್ಮಗಳ ಸ್ವರೂಪದಲ್ಲಿ ನಿನ್ನ ಜೊತೆ ಒಂದು ಅವಿನಾಭಾವ ಬಂಧವಾಗಿ ಬೆಸೆದಿದ್ದಾರೆ ಕಂದ. ನಿನ್ನ ಜೊತೆ ಯಾರ ಸಂಬಂಧ ಏನೆಂದು ತಿಳಿದಿದ್ದರೂ ಆದಷ್ಟು ಎಲ್ಲರೊಡನೆ ಸಂತೋಷದಿಂದ ಇರು. ನೀನು ಭಕ್ತಿ, ನಂಬಿಕೆ ಹಾಗೂ ಶ್ರದ್ಧೆ, ಆತ್ಮವಿಶ್ವಾಸದ ಮೂಲಕ ಮೋಕ್ಷವನ್ನು ಹೊಂದಬೇಕು. ಇದೇ ಜೀವನದ ಅಂತಿಮ ಫಲವಾಗಿದೆ ಕಂದ. ನಿನ್ನ ಸಂಪಾದನೆ ನಿನ್ನ ಪುಣ್ಯಗಳ ಫಲ. ನಿನಗೆಂದೇ ನಾನು ನೀಡಿರುವ ಆಶೀರ್ವಾದಗಳು ಎಲ್ಲವೂ ನಿನ್ನ ಸೇರುವ ಸಮಯವಿದು. ಹಾಗಾಗಿ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ದೂರವಾಗುತ್ತವೆ. ಆತ್ಮವಿಶ್ವಾಸದ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನಿನ್ನ ಜೀವನ ಬದಲಾಗುತ್ತದೆ ಕಂದ. ಇದರಿಂದ ನೀನು ಬಯಸಿದ ಗುರಿಯನ್ನು ನೀನು ತಲುಪುತ್ತೀಯ. ಎಲ್ಲವೂ ಶುಭವಾಗುತ್ತದೆ ಮಗು. ನೀನು ಮಾಡುವ ಎಲ್ಲ ಕೆಲಸಗಳಲ್ಲೂ ಫಲ ಸಿಗುವಂತೆ ನಾನು ಮಾಡುತ್ತೇನೆ. ನೀನು ಸುಮ್ಮನೆ ಕುಳಿತು ಯೋಚಿಸುವ ಸಮಯ ಇದಲ್ಲ, ತಿಳಿದುಕೋ ಕಂದ. ನಿನಗಾಗಿ ನಾನು ಹಲವಾರು ದಾರಿಗಳನ್ನು ತೆರೆದಿರುವೆ. ಹಾಗೆ ನಾನೂ ಕೂಡ ನಿನ್ನ ಜೊತೆಯೇ ಇರುವೆ. ಇದು ನಿನ್ನ ಸಮಯ. ನಿನಗೋಸ್ಕರ ನಾನು ನನ್ನ ಆಶೀರ್ವಾದ ನೀಡಿರುವೆ. ನಿನ್ನ ಉನ್ನತಿಗಾಗಿ, ಅಭಿವೃದ್ಧಿಗಾಗಿ, ಯಶಸ್ಸಿಗೆ ಹಾಗೂ ಯೋಗಕ್ಷೇಮಕ್ಕಾಗಿ ಎಲ್ಲವೂ ಸಿದ್ಧವಾಗಿದೆ. ನೀನು ಮಾಡುವ ಪ್ರಾಮಾಣಿಕ ಶ್ರಮದ ಪ್ರತಿಫಲ ಒಳ್ಳೆಯದೇ ಆಗಿರುತ್ತದೆ. ನೀನು ತೆಗೆದುಕೊಳ್ಳುವ ಒಳ್ಳೆಯ ನಿರ್ಧಾರದಿಂದ ನಿನ್ನ ಜೀವನವನ್ನು ಹಾಗೂ ನಿನ್ನ ಕುಟುಂಬವನ್ನು ಒಳ್ಳೆಯ ಸ್ಥಾನಕ್ಕೆ ಕೊಂಡೊಯ್ಯುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಮಗು. ನೀನು ಒಂದೊಮ್ಮೆ ನೀನು ಈ ರೀತಿಯ ಪ್ರಶ್ನೆಗಳನ್ನು ನನ್ನನ್ನು ಕೇಳುತ್ತೀಯ, ಪದೇ ಪದೇ ಭರವಸೆಗಳನ್ನೇ ಕೊಡುತ್ತೀರಾ, ಎಂದಿಗೆ ನನ್ನ ಕನಸು ನನಸಾಗುವುದು ಎಂದು. ಮಗು, ನಿನ್ನ ಪ್ರಾರಬ್ಧ ಕರ್ಮ ಕಳೆಯುವ ಕೆಲಸವನ್ನೇ ಮಾಡುತ್ತಿರುವೆ. ನಿನ್ನ ಪುಣ್ಯ ವೃದ್ಧಿ ಮಾಡಿಕೊಳ್ಳುವ ಎಲ್ಲ ದಾರಿ ಅವಕಾಶಗಳನ್ನು ಅವಕಾಶಗಳನ್ನು ನಿನ್ನ ಬಳಿ ಕಳುಹಿಸುತ್ತಿರುವೆ. ಇದನ್ನು ನೀನು ಯಾವ ರೀತಿ ಒಳ್ಳೆಯ ಕರ್ಮಗಳಾಗಿ ಉಪಯೋಗಿಸಿಕೊಳ್ಳುತ್ತೀಯೋ ಅದೇ ರೀತಿಯ ಫಲವನ್ನು ನೀನು ಆದಷ್ಟು ಬೇಗನೆ ಪಡೆದುಕೊಳ್ಳುತ್ತೀಯ. ಆ ಬದುಕಿನ ಹೋರಾಟದಲ್ಲಿ ನೀನು ಮಾಡುವ ಕಾರ್ಯವನ್ನು ಪ್ರಾಮಾಣಿಕವಾಗಿ ಮಾಡು.
ಏನು ಆಗಬೇಕೋ ಅದು ಆಗಿಯೇ ತೀರುತ್ತದೆ. ಅದನ್ನು ತಡೆಯಲು ಸಾಧ್ಯವಿಲ್ಲ. ಸತ್ಯದ ದಾರಿಯಲ್ಲಿ ಸಾಗು. ನೀನು ನಡೆಯುವಾಗ ಎಡವಿ ಪಾತಾಳಕ್ಕೆ ಬಿದ್ದರೂ ನಿನ್ನನ್ನು ಮೇಲೆತ್ತಲು ನಾನು ಬಂದೇ ಬರುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಡೆಗೆ ಬರುವ ದಾರಿಯಲ್ಲಿ ನೀನು ಕಲಿಯಲೂ ಸಿದ್ಧನಾಗಿರಬೇಕು, ಹಾಗೆ ಕಲಿಸಲೂ ಸಿದ್ಧವಾಗಿರಬೇಕು. ನನ್ನೆಡೆಗೆ ನಿನ್ನನ್ನು ಕರೆತಂದ ಮಾರ್ಗಗಳಲ್ಲಿ ಕರುಣೆ, ಪ್ರೀತಿ, ನಂಬಿಕೆ, ಶ್ರದ್ಧೆ, ಭಕ್ತಿ, ತಾಳ್ಮೆ, ದಯೆ, ಜ್ಞಾನ, ಧರ್ಮ, ದಾನ, ಸಕಾರಾತ್ಮಕ ಹಾಗೂ ಧನಾತ್ಮಕ ಆಲೋಚನೆಗಳು ಮೂಡಿರುತ್ತವೆ, ಆಲೋಚನೆಗಳು ತುಂಬಿರುತ್ತವೆ. ನನ್ನೆಡೆಗೆ ಬರುತ್ತಿರುವ ನಿನಗೆ ಇದೆಲ್ಲವನ್ನ ನನ್ನ ಕಾಣಿಕೆ ಆಶೀರ್ವಾದ ರೂಪದಲ್ಲಿ ನಿನಗೆ ಲಭ್ಯವಾಗುತ್ತದೆ ಕಂದ. ನಿನ್ನಿಂದಾದಷ್ಟು ಇವುಗಳನ್ನೇ ನಿನ್ನ ಜೀವನದಲ್ಲಿ ಅಳವಡಿಸಿಕೋ. ಇದಕ್ಕೆ ತಕ್ಕ ಪ್ರತಿಫಲಗಳನ್ನು ನಾನು ಕೊಡುತ್ತೇನೆ. ನಿನಗೆ ನಿನ್ನ ಕುಟುಂಬಕ್ಕೆ ನನ್ನ ಸಂಪೂರ್ಣ ರಕ್ಷಣೆ ಇದೆ. ನೀನು ನಂಬಿರುವ ಎಲ್ಲ ದೇವರುಗಳ ಆಶೀರ್ವಾದವೂ ಇದೆ. ಮಾಡುತ್ತಿರುವ ಭಕ್ತಿ, ಶ್ರದ್ಧೆ, ನಂಬಿಕೆ, ಶುದ್ಧ ಮನಸ್ಸಿನ ಪ್ರಾರ್ಥನೆಯೇ ಶ್ರೇಷ್ಠವಾದದ್ದು. ಈ ನಿನ್ನ ಭಕ್ತಿಯೇ ಶಕ್ತಿಯಾಗಿ ನಿನ್ನ ರಕ್ಷಣೆಯಾಗುತ್ತದೆ. ನಿನ್ನ ಸುತ್ತ ನನ್ನ ಆಶೀರ್ವಾದ, ರಕ್ಷಣೆ ಸಂಪೂರ್ಣವಾಗಿದೆ. ನಾನೇ ನಿನ್ನ ಆತ್ಮವಾಗಿರುವಾಗ ನನ್ನ ಶಕ್ತಿಯ ಅಂಶವೇ ನೀನಾಗಿರುವೆ. ಧೈರ್ಯವಾಗಿರು, ಚಿಂತೆಯನ್ನು ತೊರೆದು ಬಿಡು. ನನ್ನ ಆಶೀರ್ವಾದ ಸಂಪೂರ್ಣವಾಗಿದೆ. ನಿನಗೆ ಎಲ್ಲ ಶುಭವಾಗುತ್ತದೆ ಮಗು. ಕಷ್ಟ ಅನ್ನುವುದು ಎಲ್ಲರಿಗೂ ಇರುತ್ತದೆ. ಹಾಗಂತ ಬಿದ್ದವನು ಏಳುವುದಿಲ್ಲ ಅನ್ನುವುದು ಸುಳ್ಳು. ಬಿದ್ದವನಿಗೆ ಗೊತ್ತು ಏಳುವುದು ಹೇಗೆ ಅಂತ. ಹಾಗಾಗಿ ಮಗು, ಹಾಗಾಗಿ ಜೀವನದಲ್ಲಿ ಎಂದಿಗೂ ನಂಬಿಕೆ ಕಳೆದುಕೊಳ್ಳಬೇಡ. ನಿನ್ನ ನಂಬಿಕೆಯ ಮೇಲೆ ನಿನಗೆ ಭರವಸೆ, ಧನಾತ್ಮಕ ಸಕಾರಾತ್ಮಕ ಫಲಿತಾಂಶಗಳೇ ನಿನ್ನ ನಂಬಿಕೆಯನ್ನ ಪರಿವರ್ತಿಸುತ್ತದೆ. ವಾದ ನಂಬಿಕೆಯನ್ನಾಗಿ ಕಂದ. ಮಗು, ನೀರಿಗೆ ಬಿದ್ದಾಗ ನೀರಿನಿಂದ ಹೊರಬರಲು ಈಜು ಗೊತ್ತಿರಬೇಕು, ಇಲ್ಲ ನಿನಗೆ ಬುದ್ಧಿ ಇರಬೇಕು. ಹಾಗೆ ಈ ಕಲಿಯುಗದಲ್ಲಿ ಯುಗದಲ್ಲಿ ನೀನು ಬದುಕಲು, ಏನನ್ನಾದರೂ ಪಡೆದುಕೊಳ್ಳಲು ವಾಸ್ತವವಾಗಿ ನಿನಗೆ ಹಣದ ಅವಶ್ಯಕತೆ ಇದೆ ನಿಜ. ಆದರೆ ಹಣ, ಸಂಪತ್ತು, ಕೆಲಸ, ನೆಮ್ಮದಿ, ಸುಖ, ಶಾಂತಿ ಪಡೆಯಬೇಕಾದರೆ ನಿನ್ನಲ್ಲೇ ನಿನಗೆ ಮೊದಲು ಆತ್ಮವಿಶ್ವಾಸವಿರಬೇಕು. ಮೊದಲನೆಯದಾಗಿ ನಿನ್ನನ್ನು ನೀನು ಬಹುವಾಗಿ ತಿದ್ದಿಕೊಳ್ಳಬೇಕು. ನೀನು ಜೀವನದಲ್ಲಿ ಬಂದಿರುವ ಸಮಸ್ಯೆಗಳನ್ನು ಎದುರಿಸಬಹುದು. ಶಕ್ತಿ ಕೊಡು ಗುರುವೇ ಎಂದು ನಿನ್ನ ಶುದ್ಧ ಮನಸ್ಸಿನ ಪ್ರಾಮಾಣಿಕ ಪ್ರಾರ್ಥನೆಯನ್ನು ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಗಳಲ್ಲಿ ಹಾಕಿದರೆ ಖಂಡಿತವಾಗಿಯೂ ನಾನು ನಿನ್ನ ನಂಬಿಕೆಯನ್ನು ಉಳಿಸುತ್ತೇನೆ. ಜೀವನಕ್ಕಿಂತ ಮಿಗಿಲಾದದ್ದು ನೆಮ್ಮದಿ, ನೆಮ್ಮದಿಗಿಂತ ಮಿಗಿಲಾದದ್ದು ನಂಬಿಕೆ, ನಂಬಿಕೆಗಿಂತ ಮಿಗಿಲಾದದ್ದು ವಿಶ್ವಾಸ, ವಿಶ್ವಾಸಕ್ಕಿಂತ ಮಿಗಿಲಾದದ್ದು ಸತ್ಯ, ಸತ್ಯಕ್ಕಿಂತ ಮಿಗಿಲು ನನ್ನ ನಿನ್ನ ಅವಿನಾಭಾವ ಸಂಬಂಧ. ಈ ಸಂಬಂಧ ಬೆಸೆಯುವುದು ಶ್ರದ್ಧೆ, ಭಕ್ತಿ, ನಂಬಿಕೆ, ಒಳ್ಳೆಯ ಕರ್ಮದಿಂದ ಕಂದ. ನೀನಂದುಕೊಂಡಿರಬಹುದು ನೀನು ಸುಂದರವಾಗಿ ಕಾಣುವುದು ನಿನ್ನ ರೂಪದಿಂದ ಅಂತ ಮಗು. ಆದರೆ ರೂಪ ಸುಂದರವಾಗಿ ಕಾಣುವುದು ನಿನ್ನ ಸದ್ಗುಣಗಳಿಂದ, ಸದ್ಗುಣಗಳು ಸುಂದರವಾಗಿ ಕಾಣುವುದು ಜ್ಞಾನದಿಂದ, ಜ್ಞಾನ ಸುಂದರವಾಗಿ ಕಾಣುವುದು ಕ್ಷಮಾಗುಣದಿಂದ, ಧನ್ಯತಾ ಭಾವದಿಂದ ಮಗು, ಒಳ್ಳೆಯ ನಡತೆಯಿಂದ, ಪ್ರಾಮಾಣಿಕ ಪ್ರಯತ್ನದಿಂದ, ದಯೆ, ದಾನ, ಧರ್ಮ, ಸೇವೆ, ಕರ್ಮ, ಕರುಣೆ, ಪ್ರೀತಿ, ಪ್ರೇಮ ಇವೆಲ್ಲವೂ ಇಲ್ಲದಿದ್ದರೆ ನಿನ್ನ ರೂಪ, ಗುಣ, ಜ್ಞಾನ ಎಲ್ಲವೂ ವ್ಯರ್ಥ. ಏಕೆಂದರೆ ಏಕೆಂದರೆ ಇವೆಲ್ಲ ಗುಣಗಳ ಸಾರವೇ ಪುಣ್ಯ. ಪುಣ್ಯವೇ ನಿನ್ನ ಮುಂದಿನ ನೆಮ್ಮದಿಯ ಜೀವನ.
ನೀನಂದುಕೊಂಡಿರಬಹುದು ಕಷ್ಟ ದುಃಖಗಳ ಹತ್ತಿರ ನಿನ್ನನ್ನು ನಾನು ಕರೆದುಕೊಂಡು ಒಯ್ದಿದ್ದೇನೆ ಅಂತ. ನೀನು ಅಂದುಕೊಂಡರೆ ಸರಿ, ಹಾಗಾದರೆ ಈ ವಿಚಾರವೂ ನೀನು ತಿಳಿದು ಬಿಡು. ಅಶ್ ನೀನು ತಿಳಿದು ಬಿಡು, ಅವಶ್ಯವಾಗಿ ನಾನೇ ನಿನ್ನ ಕಷ್ಟ ದುಃಖ ಸಮಸ್ಯೆಗಳಿಂದ ಪಾರು ಮಾಡುತ್ತೇನೆ ಎಂದು ನಂಬಿಕೆ ಇಟ್ಟು ನನ್ನಲ್ಲಿ ಶರಣಾಗು. ನಿನ್ನ ಪ್ರಶ್ನೆಗೆ ಉತ್ತರ ನಾನು ಕೊಡುತ್ತೇನೆ. ಆ ನಂಬಿಕೆ, ಆ ವಿಶ್ವಾಸ, ಆ ಶುದ್ಧ ಕರ್ಮಗಳನ್ನು ನೀನು ನನಗೆ ಕೊಡುತ್ತೀಯಾ? ನೀನು ಕೊಟ್ಟ ಕ್ಷಣವೇ ನಿನ್ನ ಜೀವನದಲ್ಲಿ ಅನೇಕ ರೀತಿಯಲ್ಲಿ ಬದಲಾವಣೆಗಳನ್ನು ನಾನು ಮಾಡುತ್ತೇನೆ. ನಿನ್ನ ಪ್ರಾರಬ್ಧ ಕರ್ಮ ಕಳೆಯುತ್ತೇನೆ. ನಿನ್ನ ನೀಚಾತಿ ನೀಚ ಪಾಪಗಳನ್ನು ಕ್ಷಮಿಸಿ ನಿನಗೆ ಬದುಕಲು ಅವಕಾಶವನ್ನು ಕೊಡುತ್ತೇನೆ. ಹಾಗೆ ನಿನ್ನನ್ನು ಉದ್ಧರಿಸುತ್ತೇನೆ ಮಗು. ಯೋಚಿಸಿ ಒಂದು ನಿರ್ಧಾರಕ್ಕೆ ಬಾ. ಪ್ರತಿನಿತ್ಯ ನೀನು ಮಾಡುವ ಯೋಚನೆಯೇ ನಿನ್ನ ಕರ್ಮ. ಪ್ರತಿದಿನ ನೀನು ನೂರಾರು ವಿಷಯಗಳ ವಿಚಾರಗಳ ಬಗ್ಗೆ ನೀನು ಯೋಚನೆ ಮಾಡುತ್ತೀಯ. ನಿನ್ನ ಮನಸ್ಸು ಮಾಡುವ ಯೋಚನೆಗಳ ಮೇಲೆಯೇ ನಿನ್ನ ಮನಸ್ಸು ನಿಯಂತ್ರಣ ಇಟ್ಟುಕೊಂಡು ನಡೆದರೆ ಅದು ಒಳ್ಳೆಯ ಜೀವನ, ಕರ್ಮಕ್ಕೆ ದಾರಿ ತೋರಿಸುತ್ತದೆ. ಮಗು, ನಿನಗೆ ಸಂತೋಷ ಮತ್ತು ದುಃಖವಾಗುವುದು ನಿನ್ನ ಕೆಲಸಗಳಿಂದಲೇ ಹೊರತು ಬಳಿ ಇರುವ ಹಣದಿಂದಲ್ಲ ಮಗು. ಒಂದು ಮಾತು ಕೇಳು, ಕೆಲವೊಮ್ಮೆ ಜೀವನದಲ್ಲಿ ನಡೆಯುವ ಘಟನೆಗಳನ್ನೇ ಆಗಿರಬಹುದು, ಸಂಕಷ್ಟಗಳನ್ನೇ ಆಗಿರಬಹುದು, ಹಾಗೆ ಸಮಸ್ಯೆಗಳನ್ನೇ ಆಗಿರಬಹುದು, ಎದುರಿಸಲು ನಿನ್ನಿಂದ ಸಾಧ್ಯವಿಲ್ಲ ಎಂದಾದರೆ ಅಂತಹ ಕೆಲಸಗಳನ್ನೆಂದಿಗೂ ನೀನು ಮಾಡಲೇಬೇಡ ಜೀವನದಲ್ಲಿ. ನನ್ನನ್ನು ನಂಬುವವರು ಇದ್ದಾರೆ, ಹಾಗೆ ನಂಬದವರೂ ಇದ್ದಾರೆ. ಅದೇ ರೀತಿ ನನ್ನ ಮೇಲೆ ಉತ್ತರವಿಲ್ಲದ ಪ್ರಶ್ನೆಗಳೂ ಸಹ ಇವೆ. ಮಗು, ನೀನು ಎಷ್ಟೇ ದೇವರುಗಳ ಹೆಸರು, ಎಷ್ಟೇ ನಾಮಗಳಲ್ಲೂ ನನ್ನನ್ನು ಕೂಗಿದರೂ ಸಹ ಅದಕ್ಕೆ ಅರ್ಥ ಒಂದೇ, ಸಾಯಿ ದೇವರೇ ಎಂದರ್ಥ. ಮಾರ್ತ ಪರಮಾತ್ಮ ಎಲ್ಲವೂ ಒಂದೇ ನಂಬಿಕೆ. ಮಗು, ನಿನಗೆ ತಾಳ್ಮೆಯಿಂದ ಕಾಯುವುದು ಹಾಗೆ ಈ ಸಮಸ್ಯೆಗಳಿಂದ ಹೊರಬರುವುದು ಎರಡೂ ಕೂಡ ಕಷ್ಟವೇ. ಆದರೆ ನಿನ್ನ ಕರ್ಮ ಕಳೆಯುವ ಕೆಲಸದಲ್ಲೇ ನಾನು ನಿರತನಾಗಿದ್ದೇನೆ. ನನ್ನ ಆಶೀರ್ವಾದ ನಿನಗೆ ಸಂಪೂರ್ಣವಾಗಿ ಸಿಗುತ್ತಿದೆ. ಅದಕ್ಕೆ ನೀನು ನನ್ನಲ್ಲಿ ನಂಬಿಕೆ ಇಡಲು ಸಾಧ್ಯವಾಗಿರುವುದು ಕಂದ. ನಾನು ನಿನಗಾಗಿಯೇ ಅಡುಗೆ ತಯಾರಿಸುತ್ತಿರುವೆ. ಅಡುಗೆ ಮಾಡುವವರಿಗೂ ಕಾದಿದ್ದೀಯ, ಅದು ಆರುವವರೆಗೂ ಕಾಯಲಾರೆಯ ಕಂದ. ಸಂಪೂರ್ಣ ಪ್ರಾರಬ್ಧ ಕರ್ಮಗಳನ್ನು, ನೀಚಾತಿ ನೀಚ ಪಾಪಗಳನ್ನು ನಾನು ಕ್ಷಮಿಸಿದ್ದೇನೆ. ಆ ಭಾರಗಳನ್ನು ನಾನು ಹೊತ್ತುಕೊಳ್ಳುತ್ತಿದ್ದೇನೆ. ನಿನಗೆ ಎಲ್ಲವೂ ಶುಭವಾಗುತ್ತದೆ, ಒಳಿತೆಯಾಗುತ್ತದೆ. ಮುಂದಿನ ಜೀವನದಲ್ಲಿ ನೀನು ಇಚ್ಛಿಸುವ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ಆದರೆ ನಿನ್ನ ಕರ್ಮಗಳು ಕೂಡ ಅಷ್ಟೇ ಪರಿಪೂರ್ಣವಾಗಿ ಶುದ್ಧವಾಗುತ್ತಾ ಸಾಗಬೇಕು ಮಗು. ಈ ಮಾತಿನ ನೆನಪು ನಿನಗಿದ್ದರೆ ಖಂಡಿತವಾಗಿಯೂ ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.